ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆ ತಿಂಡಿಗೆ ಬದನೇಕಾಯಿ ಎಣ್ಗಾಯಿ ಮಾಡಿ ಅದಕ್ಕೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದು ಚಿಕ್ಕದು ಒಂದೆರಡು ಈರುಳ್ಳಿ, ಮೀಡಿಯಮ್ ಸೈಜಿಂದು ಒಂದೇ ಒಂದು ಟೊಮೊಟೊ, ಒಂದು ಇಡಿಯಷ್ಟು ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡಿ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಹಾಕೊಳ್ಳೋಣ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಕ್ಕೆ ಪೇಸ್ಟ್ ಆಗುವಷ್ಟು ರುಬ್ಕೋಬೇಕು. ಯಾಕೆಂದರೆ ಮಸಾಲೆ ತರಿ ತರಿಯಾಗಿದ್ದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಎಷ್ಟು ನಾವು ಸಣ್ಣ ಪೇಸ್ಟ್ ಥರ ನೀಟಾಗಿ ರುಬ್ಕೊತೀವೋ ಆವಾಗ ಮಸಾಲೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಬದನೆಕಾಯಿನ ಮಧ್ಯೆ ನಾಲ್ಕು ಭಾಗ ಆಗೋ ರೀತಿ ಕುಯ್ಕೊಂಡು ಒಂದು ನೀರಲ್ಲಿ ಹಾಕೊಳ್ಳೋಣ. ಒಂದು ಪಾತ್ರೆಲಿ ನೀರು ತೊಗೊಂಡು ಅದಕ್ಕೆ ಹಾಕೊಳ್ಳೋಣ. ಯಾಕೆಂದರೆ ಬದನೆಕಾಯಿನ ಕುಯ್ದ ತಕ್ಷಣ ನೀರಲ್ಲಿ ಹಾಕಿದ್ರೆ ಕನ್ನೆ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕುಯ್ದಿದ ತಕ್ಷಣ ನೀರಲ್ಲಿ ಹಾಕೊಂಬಿಡೋಣ. ಇನ್ನು ಬದನೆಕಾಯಲ್ಲಿ ಮಧ್ಯೆ ಹುಳ ಇರೋದು ಮೇಲ್ಗಡೆ ಗೊತ್ತಾಗಲ್ಲ, ಕುಯ್ದಾಗ್ಲೇ ಅದು ಒಳಗಡೆ ಹುಳ ಇರೋದು ಗೊತ್ತಾಗುತ್ತೆ. ಸೊ ನೀ ಹುಷಾರಾಗಿ ನೋಡಿಕೊಂಡು ಹುಳ ಇರೋದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿರೋದನ್ನಷ್ಟೇ ಹಾಕೋ ಹಾಕೋಬೇಕು. ಆಮೇಲೆ ಏನು ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಕುಕ್ಕರಲ್ಲಿ ಎಣ್ಣೆ ಹಾಕಿ ಕಾದ್ಮೇಲೆ ಮಸಾಲೆ ಹಾಕಿ ಬದನೆಕಾಯಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಎರಡರಿಂದ ಒಂದು ಮೂರು ಕೂಗು ಕೂಗಿಸ್ಕೊಂಡ್ರೆ ಎಣ್ಣೆ ಬದನೇಕಾಯಿ ಎಣ್ಣೆಗಾಯಿ ರೆಡಿ ಆಗುತ್ತೆ. ಬೇಕು ಅನ್ನೋರು, ಇಷ್ಟಪಡೋರು ಒಂದು ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡಿಕೊಂಡ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ.
ರೊಟ್ಟಿ ಮಾಡೋದನ್ನು ನೋಡಿದ್ರಲ್ಲ, ನನ್ನ ಸ್ಟೈಲಲ್ಲಿ ನಾನು ಹೀಗೇ ರೊಟ್ಟಿ ಮಾಡೋದು. ಇನ್ನು ಎಲ್ಲ ರೆಡಿಯಾಗಿತ್ತು. ಎಣ್ಣೆಗಾಯಿ ಮತ್ತು ಅಕ್ಕಿ ರೊಟ್ಟಿ ಟೇಸ್ಟ್ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.